ಎಲ್ಲ she's been managing everything silently she manages.
ಗೊತ್ತಾ ಗೊತ್ತಾ ಕತ್ತಿ ವರ್ಷ ಎಲ್ಲ ಗೊತ್ತಾ? ಅಥವಾ ಬರೀ
ಇಲ್ಲ, ಸುಮ್ಮನೆ ಮ್ಯಾನೇಜ್ ಇಲ್ಲ.
ಬಟ್ ಮನೇಲಿ ಸೌಟು ಲಟ್ಟಣಿಗೆಲೆಲ್ಲ
ಈ ಇದು ಒಂದ್ಸತಿ ಬರೆ ಕೊಡ್ತೀನಿ ಅಂತ ಹೇಳಿದ್ರು ನನಗೆ. ಆಕ್ಚುಲಿ ನೀನ್ ಹಿಂಗ್ ಮಾಡಿದಾಗ ನಂಗೆ ಜ್ಞಾಪಕ ಆಯ್ತು.
ಅದು ದೋಸೆ ಅಲ್ಲೇ.
ಏನ್ ಅಲ್ಲೆಲ್ಲ ಏನ್ ಮಾಡೋಳು ಗೊತ್ತಾ ಮುಂಚೆ?
ಆ ಆ
ಅದೇ ಈ ಕತೆ ಹೇಳಲೇಬೇಕು.
ಹ್ಮ್
ಅದೇ ತಿಂತಾ ಇರ್ಲಿಲ್ವಲ್ಲ ಪುಣ್ಯದ್ಗೀತೆ.
ಹಾಂ
ಸೊ ಒಂದಿನ ಇಲ್ಲ ಇಲ್ಲ ನಾನೇ ತಿಂತೀನಿ ನಾನೇ ತಿಂತೀನಿ ಅಂದ್ಲು. ಅವತ್ತು ಯಾತಕೋ ಯಾತಕೋ ಗೊತ್ತಿಲ್ಲ, ನಮ್ಮಮ್ಮ ಎಲ್ಲಾರು ಹೋಗಿದ್ರೋ
ಬನ್ನಿ please.
ಹಾಂ
ಅಥವಾ ಏನೋ ಹುಷಾರಿಲ್ಲ ಅಂದ್ ಮಲ್ಗಿದ್ರು ಏನೋ, ಇಲ್ದಿದ್ರೆ ಅದು ಅವ್ರ ಡಿಪಾರ್ಟ್ಮೆಂಟ್. ಸರಿ ಸಪ್ಪ ಸದ್ಯ ತಿಂತಾಳಲ್ಲ ಅಂತ ಕೊಟ್ಬಿಟ್ರೆ ಆಯ್ತು ಅಂತ ಕೊಟ್ಬಿಟ್ಟೆ.
Shall buy something for you.
ಅದೇ ಲಿವಿಂಗ್ ರೂಮ್ ಹೋಗಿ ಕೂತ್ಕೊಂಡ್ಲು.
ಹಾಂ
ಒಂದೆರಡು ಸತಿ ಹಿಂಗ್ ಬಗ್ ನೋಡ್ದೆ,
ಹ್ಞೂ
ಇಟ್ಕೊಂಡ್ಲು, ತಿಂತಾ ಇದ್ದಾಳೆ ಅಂತ. ಏನೋ ಅವಾಗ ಅವಾಗ, ಯಾಕೆಂದ್ರೆ ಎರಡು ಅವರ್ ಟೈಮ್ ಬೇಕಲ್ಲ, ಅವಾಗ ಅವಾಗ ನಾವು ನೋಡಿದಾಗ ತಿಂತಾ ಇದ್ಲು.
ಕರೆಕ್ಟ್.
ಆಮೇಲೆ ನಮ್ಮಲ್ಲಿ ಎಲ್ರಿಗೂ ಒಂದು, ಅದು ಒಳ್ಳೆ ಅಭ್ಯಾಸನೋ ಕೆಟ್ಟ ಅಭ್ಯಾಸನೋ ಗೊತ್ತಿಲ್ಲ, ನಮ್ ಪ್ರಕಾರ ಒಳ್ಳೆ ಅಭ್ಯಾಸ, ಎಲ್ರು ನಾವು ಪುಸ್ತಕ ಇಟ್ಕೊಂಡೇ ತಿನ್ಬೇಕು, ಅದು ಓದ್ತಾನೆ ತಿನ್ಬೇಕು, ಯಾವಾಗ್ಲೇ ಒಳಗಡೆ ಊಟ ಇಳಿ.
ಬಟ್ ಒಟ್ಟಿಗೆ ಊಟ ಕೂತಿರ್ತೀರಾ?
ಆ ಇರೋದೇ ಇವಾಗ ಮೂರ್ ಜನ, ಬಟ್
ಹಾಂ
ಈಗ
ಅವಾಗ್ಲೂನು ಒಬ್ರೊಬ್ರು ಅಂದ್ರೆ ಮನೇಲಿ ಒಂದ್ ಕಡೆ ಒಬ್ರು ಅಲ್ಲಿ ಒಬ್ರು ಇಲ್ಲಿ ಆತರ.
ಓಕೆ. ಹ್ಞೂ ಹ್ಞೂ
ನಮ್ಮಮ್ಮ ಒಬ್ರು ಬಿಟ್ಟು
ಆದ್ರೆ ಒಂದೇ ರೂಮಲ್ಲಿ.
ಹ್ಞೂ.
ಆ ನಮ್ಮಮ್ಮ ಒಬ್ರು ಬಿಟ್ಟು ಎಲ್ರ ಕೈಯಲ್ಲಿ ಒಂದ್ ಪುಸ್ತಕ.